ನನ್ನ ಹೆಸರು ಪಾಂಡುರಂಗಪ್ಪ, ನಾನು ಕೊಟ್ಟೂರಿಂದ. ಈ Bandara Prakashana ಮಸ್ಕಿ ಸೊ ಇವರ ಕಡೆಯಿಂದ ಹೈದರಾಬಾದ್ ಕರ್ನಾಟಕ ಕವಿಗಳ ಕಾವ್ಯದ ಓದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಸೊ ಅದರ ಭಾಗವಾಗಿ ಒಂದು ಕವನ ಓದಲಿದ್ದೇನೆ. ಸೊ ಆ ಕವನದ ಹೆಸರು ಅಡವಿಟ್ಟ ಹೃದಯ. ಇದ್ದೊಂದು ಹೃದಯ ಅಡವಿಟ್ಟಿದ್ದೇನೆ, ಬಿಡಿಸಿಕೊಳ್ಳುವಷ್ಟು ಹಣವಂತನಲ್ಲ. ಅಲ್ಲಿಯೇ ಇರಲು ನೀನು ಒಪ್ಪುತ್ತಿಲ್ಲ. ನನ್ನದೇ ನಿರ್ಧಾರಗಳು ನೇಣು ಹಾಕುತ್ತಿವೆ. ಹಾರಿ ಹೋಗುವ ಉಸಿರ ಕಟ್ಟಿಟ್ಟು ಬದುಕುವ ಕನಸು ಕಾಣುವುದಾದರೂ ಹೇಗೆ? ಬಡತನದ ನಡುವಲ್ಲಿ ಉಸಿರು ಹಿಡಿಯುವ ಕೆಲಸವನ್ನೂ ಮಾಡುತ್ತಿದ್ದೇನೆ. ಇದ್ದೊಂದು ಹೃದಯ ಅಡವಿಟ್ಟಿದ್ದೇನೆ, ಬಿಡಿಸಿಕೊಳ್ಳುವಷ್ಟು ಹಣವಂತನಲ್ಲ. ನನ್ನೆಲ್ಲ ಕನಸುಗಳು ಕಳೆದಿರುವುದು ಕತ್ತಲೆಯಲ್ಲಾದರೂ ಹುಡುಕಬೇಕಿರುವುದು ಬೆಳಕಲ್ಲಿ. ನನ್ನೆಲ್ಲ ಕನಸುಗಳು ಕಳೆದಿರುವುದು ಕತ್ತಲೆಯಲ್ಲಾದರೂ ಹುಡುಕಬೇಕಿರುವುದು ಬೆಳಕಲ್ಲಿ. ಕಳೆದದ್ದು ಸಿಗದಿದ್ದರೂ ಪರವಾಗಿಲ್ಲ, ಕಳೆದದ್ದು ಸಿಗದಿದ್ದರೂ ಪರವಾಗಿಲ್ಲ, ಹುಡುಕುವಷ್ಟು ಹೊತ್ತು ಬೆಳಕಲ್ಲಿರುವುದು ಖುಷಿ. ಹುಡುಕುವಷ್ಟು ಹೊತ್ತು ಬೆಳಕಲ್ಲಿರುವುದೇ ಖುಷಿ. ಇದ್ದೊಂದು ಹೃದಯ ಅಡವಿಟ್ಟಿದ್ದೇನೆ, ಬಿಡಿಸಿಕೊಳ್ಳುವಷ್ಟು ಹಣವಂತನಲ್ಲ. ನಿನ್ನ ಗುಂಗುರು ಕೂದಲು ಚದುರಿಸುವ ಗಾಳಿಯಲ್ಲಿ ನನ್ನೆಸರು ಕೆಲವೊಮ್ಮೆ ಕಾಣುತ್ತಾ ಕಾಣುತ್ತಾದರೂ ಉಸಿರಾಡುವ ಆತುರದಲ್ಲಿ ನಿನ್ನ ಕೋಟೆ ದಾಟುವಂತಿಲ್ಲ. ಉಸಿರಾಡುವ ಆತುರದಲ್ಲಿ ನಿನ್ನ ಕೋಟೆ ದಾಟುವಂತಿಲ್ಲ. ನನ್ನ ಬದುಕುವ ಬಯಕೆಗಳು ನಿನಗೆ ಅಸ್ಪೃಶ್ಯ. ನನ್ನ ಬದುಕುವ ಬಯಕೆಗಳು ನಿನಗೆ ಅಸ್ಪೃಶ್ಯ. ಇತ್ತೀಚಿನ ಬೆಳವಣಿಗೆಯೊಂದರಲ್ಲಿ ಅಡವಿಟ್ಟ ಹೃದಯಕ್ಕೆ ನೀನೀಗ ಬಾಡಿಗೆ ಕೇಳುತ್ತಿದ್ದೀಯ. ನನ್ನ ಬದುಕುವ ಬಯಕೆಗಳು ನಿನಗೆ ಅಸ್ಪೃಶ್ಯ. ಇತ್ತೀಚಿನ ಬೆಳವೆಯ ಬೆಳವಣಿಗೆಯೊಂದರಲ್ಲಿ ಅಡವಿಟ್ಟ ಹೃದಯಕ್ಕೆ ನೀನೀಗ ಬಾಡಿಗೆ ಕೇಳುತ್ತಿದ್ದೀಯ. ನಿನ್ನನ್ನೇ ಬಿಟ್ಟುಕೊಟ್ಟರೂ ತೀರದ ಸಾಲದಲ್ಲಿ ಸಿಕ್ಕಿಕೊಂಡಿರುವಾಗ ಮರುಪಾವತಿಯ ತಿಣುಕಾಟಕ್ಕೆ ಯಾರ ಹೆಗಲನ್ನು ಬಯಸಲಿ? ನಿನ್ನನ್ನೇ ಬಿಟ್ಟುಕೊಟ್ಟರೂ ತೀರದ ಸಾಲದಲ್ಲಿ ಸಿಕ್ಕಿಕೊಂಡಿರುವಾಗ ಮರುಪಾವತಿಯ ತಿಣುಕಾಕ್ಕೆ ತಿಣುಕಾಟಕ್ಕೆ ಯಾರ ಹೆಗಲನ್ನು ಬಯಸಲಿ?
ನಿನ್ನ ಕಣ್ಣುಗಳಿಗೆ ನನ್ನನ್ನು ದಾಖಲಿಸಿಕೊಂಡಿದ್ದರೆ ನಾನೀಗ ಬೇಸಿಗೆ ರಜೆ ಹಾಕಬಹುದಿತ್ತು. ನಿನ್ನ ಕಣ್ಣುಗಳಿಗೆ ನನ್ನನ್ನು ದಾಖಲಿಸಿಕೊಂಡಿದ್ದರೆ ನಾನೀಗ ಬೇಸಿಗೆ ರಜೆ ಹಾಕಬಹುದಿತ್ತು. ಇನ್ನೂ ದೂರವಿದೆ ನೀನು ಬರುವ ಕಾಲ, ಅಲ್ಲಿಯವರೆಗೂ ನನ್ನ ಖಾಲಿ ಪುಟಗಳನ್ನು ಹರಿಯುತ್ತಾ ಕೂತು ಬಿಡುತ್ತೇನೆ. ಇನ್ನೂ ದೂರವಿದೆ ನೀನು ಬರುವ ಕಾಲ, ಅಲ್ಲಿಯವರೆಗೂ ನನ್ನ ಖಾಲಿ ಪುಟಗಳನ್ನು ಹರಿಯುತ್ತಾ ಕೂತು ಬಿಡುತ್ತೇನೆ. ನಿನ್ನ ಹೆಸರು ಬರೆಯಲು ಕೊನೆಯ ಸಾಲೊಂದನ್ನು ಬಿಟ್ಟು, ನಿನ್ನ ಹೆಸರು ಬರೆಯಲು ಕೊನೆಯ ಸಾಲೊಂದನ್ನು ಬಿಟ್ಟು, ಇದ್ದೊಂದು ಹೃದಯ ಅಡವಿಟ್ಟಿದ್ದೇನೆ, ಬಿಡಿಸಿಕೊಳ್ಳುವಷ್ಟು ಹಣವಂತನಲ್ಲ. ಧನ್ಯವಾದಗಳು.